ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಸಂಡೆಯ ವ್ಲಾಗ್ ಆಗಿರುತ್ತೆ. ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲಿದ್ದು ಹಾಗೆ ಒಂದಷ್ಟು ರೀಲ್ಸ್ಗಳನ್ನ ಮಾಡ್ಕೋಬೇಕಾಗಿತ್ತು. ನಾನು ಸರಿ ಔಟ್ಸೈಡ್ ಹೋಗೋಣ, ಎಲ್ಲಾದ್ರೂ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದು. ಹಾಗೆ ನನಗೆ ಯಾರೋ ಸಜೆಸ್ಟ್ ಮಾಡಿದ್ರು, ಇಲ್ಲೇ ಹೆಸರುಘಟ್ಟ ಲೇಕ್ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇಷ್ಟು ಹತ್ರ ಇದ್ರೂ ಕೂಡ ನಾವು ಯಾವತ್ತೂ ಹೋಗೇ ಇರಲಿಲ್ಲ. ಸರಿ ಇವತ್ತು ಹೋಗೋಣ ಅಂತೇಳಿ ಪ್ರಕಾಶ್ಗೆ ಆ್ಯಕ್ಚುಲಿ ಗೊತ್ತಿತ್ತಂತೆ ಅದು, ಸುಮಾರು ಸಲ ಹೋಗಿದ್ದೆ ನಾನು, ಬಟ್ ನಾನು ನೋಡಿಲ್ಲ ಕರೆಕ್ಟಾಗಿ, ಬಟ್ ನಾನು ಹೋಗಿದ್ದೆ ಆ ಪ್ಲೇಸ್ಗೆ ಅಂತ ಹೇಳಿದ್ರು. ಸರಿ ಅಂತೇಳಿ ಹಂಗೂ ಲೊಕೇಶನ್ ಹಾಕ್ಕೊಂಡು ಹೋದೋ. ತುಂಬಾ ಚೆನ್ನಾಗಿತ್ತು ಪ್ಲೇಸಸ್ ಅಂತೂ. ಆಮೇಲೆ ರೋಡಲ್ಲೇ ಆ್ಯಕ್ಚುಲಿ ಒಂದಷ್ಟು ರೀಲ್ಸ್ ಮಾಡಿಕೊಂಡು ನಾವು, ತುಂಬಾ ಚೆನ್ನಾಗಿತ್ತು ಆ ರೋಡು, ಪ್ರಶಾಂತವಾಗಿತ್ತು. ಎಲ್ಲೋ ಕಾಡು ಮಧ್ಯ ಇರೋ ಥರ ಫೀಲ್ ಆಗ್ತಾ ಇತ್ತು. ಫುಲ್ ಆ ಕಡೆ ಈ ಕಡೆ ಎಲ್ಲ ಏನಿದೆ ಮರಗಳೆಲ್ಲ ಇತ್ತು. ಆ ಥರ ನೀವು ನೋಡ್ತಾ ಇರ್ಬೋದು. ಈ ಪ್ಲೇಸಸ್ ಎಲ್ಲ ನೋಡಿದಾಗ ಎಲ್ಲೋ ಕಾಡಲ್ಲಿ ಇರೋ ಥರ ಫೀಲ್ ಆಯಿತು ನನಗಂತೂ. ಹಾಗೆ ಅಲ್ಲೇ ಎಳ್ನೀರು ಕೂಡ ಇತ್ತು, ಎಳ್ನೀರೆಲ್ಲ ಕುಡ್ದು, ಯಾಕಂದರೆ ತುಂಬ ಬಿಸಿಲಿತ್ತು. ಒಂದಷ್ಟು ರೀಲ್ಸ್ ಮಾಡ್ಕೊಂಡು ಆಲ್ರೆಡಿ ಬಂದಿದ್ದು. ಬಂದಮೇಲೆ ನಾನು ಪ್ರಕಾಶ್ ಎಳ್ನೀರೆಲ್ಲ ಕುಡ್ದು ಹಾಗೆ ಅಲ್ಲೇ ಚುರುಮುರಿ ಕೂಡ ಮಾರ್ತಾ ಇದ್ರು. ಸರಿ ಮಕ್ಕಳೆಲ್ಲ ಚುರುಮುರಿ ಬೇಕು ಅಂತ ಅಂದರು. ನನ್ನ ಫೇವ್ರೇಟ್ ಕೂಡ ಚುರುಮುರಿ, ಹಾಗಾಗಿ ಅಲ್ಲೇ ಚುರುಮುರಿ ಎಲ್ಲ ತಗೊಂಡು ಒಂದಷ್ಟು ರೀಲ್ಸ್ಗಳನ್ನ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಪ್ಲೇಸಸ್ ಅಂತೂ. ನಾನು ಹೇಳಿದ್ನಲ್ಲ, ತುಂಬಾ ಎಂಜಾಯ್ ಮಾಡ್ದು, ತುಂಬಾ ಚೆನ್ನಾಗಿತ್ತು. ಆ ನೀರಿನ ಪ್ಲೇಸ್ ಆಗಿರ್ಬೋದು, ಅಥವಾ ನಾವು ಇವಾಗ ಹೇಳಿದ್ನಲ್ಲ, ನಾನು ರೋಡಲ್ಲಿ ಒಂದಷ್ಟು ಮಾಡಿಕೊಂಡೆ ವಿಡಿಯೋಸು, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದೇನಿದೆ ಈ ಹೋಗೋದಕ್ಕೆ ಸ್ವಲ್ಪ ಪ್ಲೇಸು ಚಿಕ್ಕದಾಗಿತ್ತು. ನಾನು ಹಂಗೂ ಹೋಗೋದು ಬೇಡ, ಅಲ್ಲಿ ಭಯ ಆಗುತ್ತೆ ನನಗೆ ಅಂತ ಅಂತಿದ್ದೆ. ಆದರೂ ಕೂಡ ಇವರೆಲ್ಲ ಹೋದ್ರು ಅಂತೇಳಿ ನಾನು ಫೈನಲ್ ಆಗಿ ಹೋದೆ. ಪ್ರಕಾಶ್ ಯೂಟ್ಯೂಬ್ಗೆ ವಿಡಿಯೋಸ್ ಮಾಡ್ಕೊಳ್ತಿದ್ರು, ನಾನು ಇನ್ಸ್ಟಾಗೆ ರೀಲ್ಸ್ ಮಾಡ್ಕೊಳ್ತಿದ್ದೆ. ಇದನ್ನ ವಾಪಸ್ ಅವ್ರು ನನಗೆ, ನನ್ಗೆ ಅವ್ರು ಮಾಡ್ತಾಯಿದ್ರು, ನೋಡ್ಕೊಂಡು ಇಬ್ರು ನಗ್ತಾ ಇದ್ದೋ. ಇದು ಬ್ರಿಡ್ಜು, ಇಲ್ಲಿಂದ ನಾವು ಅದೇ ಹೇಳಿದ್ನಲ್ಲ ನಾನು ಒಳಗಡೆ ಕೆರೆ ಹತ್ರ ಹೋಗೋ ಒಂದು ಸೇತುವೆ. ತುಂಬಾನೇ ಚೆನ್ನಾಗಿತ್ತು. ತುಂಬ ಒಂದಷ್ಟು ರೀಲ್ಸ್ಗಳನ್ನ ಮಾಡಿಕೊಂಡೆ. ನೀವು ಕಂಪ್ಲೀಟ್ ರೀಲ್ಸ್ ವಿಡಿಯೋಸ್ಗಳನ್ನ ಇನ್ಸ್ಟಾದಲ್ಲಿ ನೋಡ್ಬೋದು. ಆಮೇಲೆ ಪ್ರಕಾಶ್ ರೇಗಿಸ್ತಾ ಇದ್ರು, ನಾನು ಹೆದ್ರುಕೊಳ್ತಾ ಇದ್ದೆ ಅಂತ. ಅಲ್ಲಿ ಯಾರೂ ಲೇಡೀಸ್ ಇರಲಿಲ್ಲ, ತುಂಬ ಕಡಿಮೆ ಜನ ಇದ್ದರು. ಆ್ಯಂಡ್ ನಾವು ಹೋಗಿದ್ದು ಕೆರೆ ಹತ್ರ ಹೋದ್ವಲ್ಲ, ಆ ಪ್ಲೇಸಲ್ಲಂತೂ ಯಾರೂ ಇರಲೇ ಇರಲಿಲ್ಲ. ಒಂದಿಬ್ಬರು ಮೂರು ಜನ ನೋಡಿ. ಈ ಪ್ಲೇಸ್ ಏನಿದೆ ಆ ಜಾಗದಲ್ಲಿ, ಸಂಧಿ ಜಾಗದಲ್ಲಿ ಇಳಿಬೇಕಾಗಿತ್ತು. ನಂದು ಕಾಸ್ಟ್ಯೂಮ್ ಬೇರೆ ಹೆಂಗಿದೆ ನೋಡಿ, ಈ ಕಾಸ್ಟ್ಯೂಮಲ್ಲಿ ಇಳಿಯೋದಕ್ಕೆಲ್ಲ ನಂಗೆ ಆಗಲ್ಲ ಅಂತೇಳಿ ಇದು ಮಾಡ್ತಿದ್ದೆ. ಇವರೆಲ್ಲರೂ ಇಳಿದ್ರು ಅಂತ ಹೇಳಿ ಸರಿ ಫೈನಲ್ನಾಗ ನಾನು ಇಳಿಯೋಣ ಅಂತ ಹೇಳಿ ಫಸ್ಟು ಸ್ಟಾರ್ಟಿಂಗಲ್ಲಿ ಯಾರು ಬಾಯ್ಸ್ ಲೇಡೀಸ್ ಇರಲಿಲ್ಲ, ಬರೀ ಬಾಯ್ಸ್ ಅಂತ ಹೇಳಿ ತುಂಬ ಹೆದರುತ್ತಿದ್ದೆ. ಆಮೇಲೆ ಒಂದಷ್ಟು ಜನ ಬಂದರು, ಆವಾಗ ಓಕೆ ಅಂತ ಅನ್ನಿಸ್ತು. ಅಲ್ಲಿ ಯಾರು ಜನ ಇರಲಿಲ್ಲ, ನಾರ್ಮಲಾಗಿ ಮೀನು ಹಿಡಿಯೋರು, ಹಸು ಮೇಯ್ಸೋರು, ಕುರಿ ಮೇಯ್ಸೋರು ಅಷ್ಟೇ ಇದ್ದರು. ಹಾಗಾಗಿ ಸ್ವಲ್ಪ ಹೆದರುತ್ತಿದ್ದೆ. ನನಗೆ ಜನ ಇಲ್ಲದೆ ಇರೋ ಪ್ಲೇಸಸ್ ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ. ಬಟ್ ತುಂಬ ಪ್ರಶಾಂತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲ ನೋಡೋದಕ್ಕೆ, ಆಟ ಆಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿದೆ.
ನಾನು ಹೇಳಿದ್ನಲ್ಲ, ಪ್ರಕಾಶ್ ನಂದು ವಿಡಿಯೋ ನನ್ನ ಅವರು ವಿಡಿಯೋಸ್ ಹಿಡಿತಾ ಇದ್ರು ಅಂತ. ಇದನ್ನೇ ಒಬ್ರಿಗೊಬ್ರು ಹಿಡ್ಕೊಂಡು <laughs> ನಗ್ತಾ ಇದ್ದು. ಅವ್ರು ನನ್ನನ್ನು ಹಿಡಿತಿದ್ರು, ನಾನು ಅವ್ರನ್ನ ಹಿಡಿತಾ ಇದ್ದೆ, ವಿಡಿಯೋ ಶೂಟ್ ಮಾಡ್ತಿದ್ದೆ ಅಂತೇಳಿ ಇಬ್ಬರು ನಗ್ತಾ ಇದ್ದು. ತುಂಬಾ ಕಂಫರ್ಟಬಲ್ ಆಗಿತ್ತು, ತುಂಬಾ ಎಂಜಾಯ್ ಮಾಡಿದೆ. ನಾನು ಹೇಳಿದ್ನಲ್ಲ, ಎಲ್ಲೋ ಬೇರೆ ಪ್ಲೇಸ್ಗೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ನೀರಲ್ಲಿ ಎಲ್ಲ ಆಡೋದಕ್ಕೆಲ್ಲ ಆಗಲ್ಲ, ಯಾಕಂದರೆ ಭಯ ಆಗುತ್ತೆ, ಕೆರೆ ಅಲ್ವಾ, ಆಳ ಇದೆ ಅನಿಸುತ್ತೆ ಮೇ ಬಿ. ನಾನೇನು ಅಷ್ಟು ಮುಂದೆ ಎಲ್ಲ ಹೋಗ್ಲೇ ಇಲ್ಲ. ಆಮೇಲೆ ಗಲೀಜಿತ್ತು ತುಂಬ ಅಲ್ಲಿ, ಹಾಗಾಗಿ ನಾನು ಮುಂದೆ ಎಲ್ಲ ಹೋಗಲಿಲ್ಲ. ಇಲ್ಲಿ ಮೀನು ಹಿಡಿತಾ ಇದ್ರು ಒಂದಿಬ್ರು ಮೂರು ಜನ. ಪ್ರಕಾಶ್ ಹೋಗಿ ನೋಡ್ತಾ ಇದ್ರು, 1 kg ಮೀನು ಹಿಡ್ದಿದ್ದಾರೆ ಆಲ್ರೆಡಿ <laughs> ಅಂತ ಹೇಳ್ಬಿಟ್ಟು ಅವ್ರವ್ರನ್ನೆಲ್ಲ ಮಾತಾಡಿಸ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ರು. ನಾವೊಂದಷ್ಟು ರೀಲ್ಸ್ಗಳು ವಿಡಿಯೋಸ್ಗಳನ್ನ ಮಾಡ್ಕೊಳ್ತಾ ಇದ್ದೋ. ಚೆನ್ನಾಗಿತ್ತು. ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ನಂಗಂತೂ ತುಂಬಾ ಖುಷಿ ಆಯಿತು. ನನಗೆ ಅಂದರೆ ಹೋಗಿದ್ದ ಪ್ಲೇಸಸ್ಗೆ ಹೋಗೋದ್ಕಿಂತ ಒಂದು ವೆರೈಟಿ ವೆರೈಟಿ ಪ್ಲೇಸ್ಗಳಿಗೆ ನೋಡೋದು ನನಗೆ ತುಂಬ ಇಷ್ಟ.
ನೋಡಿ, ಲೈನು ಮದ್ದಿದ್ದು
ಹಾ.
ಆಫ್ ಆಯ್ತು.
30 ಸೆಕೆಂಡ್ ಇಕ್ಕು.
ಲಾಕು.
ತಗೋ, ಯಾವುದು ಗೊತ್ತಾಯಿಲ್ಲ ತಾನೇ?
3, 2, 1, ಗೋ.
ಕುಣಿದು ಕುಣಿದು ಹೆಂಗೆ?
ಕುಣಿದು ಕುಣಿದು ಏನೋ ಒಂದು ಮಾಡು.
ಕೊಡೆ ಇಲ್ಲಿ.
ಅಮ್ಮ, ಏನಾದ್ರೂ ಮಾಡಮ್ಮ.
ನಿಂದು ಹಿಡ್ದಿದ್ಕೆ ನನಗೆ ಮರ್ತೋಯ್ತು.
ಬೈಕ್ ಅದು ಆಡು. ಇಲ್ಲ, ಆಡು. 3, 2, 1, ಗೋ.
ಅವನೀಗ.
ಏನೋ ನಿನ್ನ ಅಲ್ಲ, ಇಷ್ಟೇ ಇಷ್ಟಿತ್ತಪ್ಪ ನಂದು. ಏ, ನಾನ್ ನಿಜ ಏನ್ಲ, ಅವನು ನಿಧಾನಕ್ಕೆ ಬರ್ತಾ ಇದ್ರ.
ಎದ್ರಕೊಂಡಿದ್ದಾರೆ.
ಏ ಅಲ್ಲ, ನಿಧಾನಕ್ಕೆ ಬರ್ತಾ ಇದ್ದಾನೆ, ಅದಕ್ಕೆ ಅದು ಇಷ್ಟೇ ಇಷ್ಟ ಐತೆ, ಆಡ್ಬಿಡು ಅಂತ. 3, 2, 1.
ಏ ಆಡ ನೀನು.
ಹಾಗೆ ಎಲ್ಲ ವಿಡಿಯೋ ಎಲ್ಲ ಮುಗಿಸ್ಕೊಂಡು ಮಕ್ಕಳು ನೋಡಿದಿರಲ್ಲ, ಎಲ್ಲಿ ನೋಡಿದ್ರು ಏನಾದ್ರು ತಿನ್ನಬೇಕು ಅಂತಾರೆ. ಅಲ್ಲೇ ಪಾವ್ ಭಾಜಿ ಆ್ಯಂಡ್ ಪಾನಿಪುರಿ ಎಲ್ಲ ಇತ್ತು, ಅಲ್ಲೇ ತಿನ್ಕೊಂಡು ಹಾಗೆ ಮನೆಗೆ ಬಂದು ಹೇಗಿದೆ ಈ ಒಂದು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್.